ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನ್ ಯುಗೇ ಯುಗೇ. ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಹೇಳುತ್ತಾನೆ, ಧರ್ಮವನ್ನು ನೀನು ರಕ್ಷಿಸಿದರೆ ನಿನ್ನನ್ನು ಧರ್ಮ ರಕ್ಷಿಸುತ್ತದೆ ಎಂದು. ಆದರೆ ಈ ಕಲಿಯುಗದಲ್ಲಿ ಈ ದೇವೇಗೌಡ ಹೇಳ್ತಾನೆ, ಹಣದ ಮುಂದೆ, ಈ ಹಣದ ಮುಂದೆ ಯಾವ ಧರ್ಮವೂ ಲೆಕ್ಕಕ್ಕಿಲ್ಲ. ದೇವೇಗೌಡ ಅಷ್ಟೇ ಅಲ್ಲ, ಈ ಊರ ಮಾಲೀಗೌಡ. ಈ ಸುತ್ತು 70 ಹಳ್ಳಿಗೂ ನನ್ನದೇ ಅಧಿಕಾರ. ಆದರೂ ಆ ಜಯವೀರ ನನ್ನ ಮನೆತನದ ಹೊಟ್ಟು ಕುಲವೈರಿ. ನಮ್ಮಿಬ್ಬರ ಮನೆತನದಲ್ಲಿ ಹೊತ್ತಿನ ಬೆಂಕಿ ನಂದ ಬೇಕಾದರೆ ಅವನ ತಮ್ಮ ಕ್ರಾಂತಿವೀರನ ಕೊಲೆಯಾಗಲೇಬೇಕು. ಆಗ ತೀರ್ತದೆ ನನ್ನ ಸೇಡು. ಜಯವೀರ, ಹಳ್ಳಿಯಿಂದ ದಿಲ್ಲಿಯವರೆಗೂ ನಿತ್ಯ ರೌಡಿಗಳ ತಲೆಯ ಮೇಲೆ ಕಾಲಿಟ್ಟು ಮೆರೆಯುವ ಈ ಟೈಗರ್ನ ಗುಡುಗಿಗೆ, ಈ ಟೈಗರ್ನ ಗುಡುಗಿಗೆ ಬಗ್ಗದೆ ಅಂದಿನ ಸ್ಪರ್ಧೆಯಲ್ಲಿ ಎಂದು ನಿನ್ನ ತಮ್ಮ, ಎಂದು ನಿನ್ನ ತಮ್ಮ ನನ್ನ ಜನರನ್ನು ಸೋಲಿಸಿ ನನ್ನ ತಂಗಿಯ ಕೈಯಾರೆ, ನನ್ನ ತಂಗಿಯ ಕೈಯಾರೆ ಚಿನ್ನದ ಕಡೆ ಪಡೆದು ಹೂಮಾಲೆ ಹಾಕಿಸಿಕೊಂಡನು. ಅಂದಿನಿಂದಲೇ ಹೊತ್ತಿ ಉರಿಯುತ್ತಿದೆ ನನ್ನ ಒಡಲಲ್ಲಿ ಸೇಡಿದ ಬೆಂಕಿ. ಇದೇ ಬೆಂಕಿಯಲ್ಲಿ, ಇದೇ ಬೆಂಕಿಯಲ್ಲಿ ನಿಮ್ಮ ವಂಶವನ್ನೇ ಸುಟ್ಟು ಹಾಕಿ ನಿಮ್ಮ ತಂದೆಯ ಸ್ಥಿತಿ ನಿಮಗೂ ಮಾಡಿ ನನ್ನಾತ್ಮ ಶಾಂತ ಮಾಡಿಕೊಳ್ಳದಿದ್ದರೆ ಈ ಊರ ಪೊಲೀಸ್ ಪಾಟೀಲ್ ದೇವೇಗೌಡನೇ ಅಲ್ಲ. ಜಿತೇಂದ್ರ, ಜಿತೇಂದ್ರ!
ಗೌರೇ, ಈ ಜಿತೇಂದ್ರ ರೆಡಿಯಾಗಿ ನಿಮ್ಮ ಅಡಿಯಲ್ಲಿ ನಿಂತಿದ್ದಾನೆ, ಅದೇನೆಂದು ಬೇಗ ಹೇಳಿ.
ಪದೇ ಪದೇ ಹೇಳುವ ವಿಷಯದಲ್ಲಿ ಅರ್ಥವಿಲ್ಲ ಜಿತೇಂದ್ರ. ವ್ಯರ್ಥ ಚಾಡಿನಲ್ಲಿ ಸಣ್ಣಾಗುವ ಈ ದೇವೇಗೌಡನಿಗೆ ಆ ವೈರ್ಯ ರಕ್ತ ಬೇಕಾಗಿದೆ.
ಈ ಮೊದಲೇ ಆ ವೈರಿಯ ರಕ್ತ ಬೇಕೆಂದು ನನಗವತ್ತೆ ತಿಳಿಸಿದರೆ ನಿಮ್ಮ ತಂಗಿಯು ಅವನ ಕೊರಳಿಗೆ ಆಹಾರ ಹಾಕಿ ಕಳಸದಾರುತಿ ಹಿಡಿಯುವ ಮುನ್ನವೇ ಆಗ ಈ ನನ್ನ ಕತ್ತಿಂದ ಅವನ ನೆತ್ತೆಯನ್ನು ಸೀಳಿಬಿಡುತ್ತಿದ್ದೆ.
ಏ, ನಿಲ್ಲಿಸಿರಿ.
ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ, ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ನಿಲ್ಲಿಸಿರಿ ಆ ಮಾತನ್ನು. ಅವತ್ತೆ ಅವನ ವಿಳಾಸವನ್ನು ಬದಲಿಸಿದರೆ ಸೋತ ಶೇಡಿಗಾಗಿ ಈ ಗೌಡ ಕೊಲ್ಲಿಸಿದನೆಂದು ಅಪಕೀರ್ತಿ ಬರುತ್ತಿತ್ತು. ಅದು ಹಾಗಲ್ಲ.
ಕರೆಕ್ಟ್ ಗಜರಾಜ, ಕರೆಕ್ಟ್. ನಿನ್ನ ಮಾತಿನಲ್ಲಿ ನಿಜವಿದೆ. ಆದರೆ ನಿಜವಿದೆ ಎಂದು ನಮ್ಮ ಭುಜವನ್ನು ನಾವೇ ತಟ್ಟಿಕೊಂಡು ನಿಲ್ಲುವ ಸಮಯ ಇನ್ನಿಲ್ಲವಲ್ಲ. ಏನು ಮಾಡಲಿ?
ಈಗಂತೂ ಮುತಾಲಿಕ್ ಅವನ ಬೆಟ್ಟಿಗೆ ಹೋಗಿದ್ದಾನೆ. ಅವನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿಗೆ ಬಂದು ನಮ್ಮ ಕಂಡೀಷನ್ಗೆ ಒಪ್ಪಿದ ಸರಿ, ಇಲ್ಲ ಅಂದ್ರೆ
ಹೆಜ್ಜೆ ಇದೆಯಲ್ಲ ಈ ಕತ್ತಿಯ ಕರ ಮತ್ತು
ಗುಡ್ ಐಡಿಯಾ.
ದಾನಸೂರ ಧರ್ಮ ರತ್ನಾಕರರಿಗೆ, ಕ್ರಿಯಾಶೀಲ ರಾಜರಿಗೆ ಮತ್ತು ಶ್ರೀರಾಮರಿಗೆ ಈ ಮಾತುಗಾರ ಮುತಾಲಿಕನ ಬಗ್ಗಿಸಲ್ಲ ಮಾಡು ನಮಸ್ಕಾರಗಳಪ್ಪ.
ಭಾ ಮುತಾಲಿಕ ಭಾ. ಹೋದ ಕೆಲಸ ಏನಾಯ್ತು? ಹಣ್ಣು ಕಾಯೋ?
ಅಲ್ರಿ, ಈ ಕೆಟ್ಟ ಗಸ್ಗಾಯಿ ಅನ್ನೋದು ಈ ಮುತಾಲಿಕನ ಹಿಸ್ಟ್ರಿ ಒಳಗ ಇಲ್ರಿ ಗೌಡ್ರ.
ನಮಸ್ಕಾರ ಮಾಡ್ತೀನಿ ಪೊಲೀಸ್ ಗೌಡ್ರಿಗೆ.
ಭಾ ಕ್ರಾಂತಿವೀರ ಭಾ. ನಮಸ್ಕಾರ ಎನ್ನುವ ಈ ನಿನ್ನ ನುಡಿ, ಈ ನಿನ್ನ ನುಡಿ ನನ್ನ ಹೃದಯ ಮಿಡಿತವನ್ನೇ ಬದಲಾಯಿಸಿತು. ಬಾ ಬಾ, ಕುಳಿತುಕೋ.
ಹಾ, ಇರಲಿ. ಅದೇನು ಬರ್ಲಿಕ್ಕೆ ಕೇಳಿ ಕಳ್ಸಿದ್ರಿ ಅಂತಲ್ಲ, ಏನ್ ವಿಷಯ ಗೌಡ್ರಿ?
ಹೌದು, ಮೊನ್ನೆ ನೀನು ಗೆದ್ದ ಸ್ಪರ್ಧೆಯಲ್ಲಿ ಗೌಡರ ತಂಗಿ ನನ್ನ ಕೊರಳಿಗೆ ಹೂಮಾಲೆ ಹಾಕಿ ಆರತಿ ಮಾಡಿದ್ದಾಳೆಂದು ಪ್ರತಿ ಸಮಾರಂಭದಲ್ಲಿ ಹೇಳ್ತೀಯಂತೆ, ಯಾಕೆ?
ಅಲ್ರಿ ಗೌಡ್ರ, ಸ್ಪರ್ಧೆಯಿಂದ ಗೆದ್ದಲ್ಲಿ ಗೆದ್ದ ವಿಷಯನ ಜನಗಳ ಮುಂದೆ ಹೇಳ್ಕೊಂಡ್ರ ಅದು ತಪ್ಪೇನ್ರಿ?
ಹೌದು, ಅದು ಶುದ್ಧ ತಪ್ಪು. ಏಕೆಂದರೆ ಈ ಗೌಡರಿಗೆ ಅದು ಅವಮಾನದ ವಿಷಯ.
ಅಷ್ಟೇ ಅಲ್ಲ, ಇದು 70 ಹಳ್ಳಿಯ ಮರ್ಯಾದೆಯ ವಿಷಯ.
<laughs> ಅದಕ್ಕಂತಾನ ಅದಕ್ಕೊಂದು ಹೊಸ ದಾರಿ ಹುಡುಕಿ ಇನ್ನು ಸಂಧಾನ ಕರ್ಸೇವಪ್ಪ, ಸಂಧಾನ ಕರ್ಸೇವಿ.
ಸಂಧಾನ?
ಗೌಡ್ರು ಕಂಡಾಕ್ಷಣ ಬಗ್ಗೆ ಸಲ ಮಾಡಬೇಕು ಅಂತ ಸಂಧಾನನೇ ಇಲ್ಲ. ಗೌಡ್ರು ತಂಗಿ ನನಗ ಹಾರ ಹಾಕಿ ಆರ್ತಿ ಮಾಡಿಲ್ಲ ಅಂತ ಹೇಳ್ಬೇಕಾದ ಸಂಧಾನನು ಇಲ್ಲ. ನಿನ್ನ ಶೂರ್ತನ ನೋಡಿ ನಮಗೆ ನಾಚಿಕೆ ಬಂದೈತಿ, ನೀ ಊರಾಗಿ ಇರಬಾಡ ಅಂತ ಹೇಳ್ಬೇಕಾದ ಸಂಧಾನನು ಹೇಳ್ರಿ.
ಇದು ಯಾವುದಲ್ಲ, ನಿನ್ನ ಶೂರ ಧೀರತನಕ್ಕೆ ನಾನು ಮೆಚ್ಚಿದ್ದೇನೆ. ಆದ್ರ ನಿನ್ನಂತ ಒಬ್ಬ ಹುಡುಗ ನನಗೆ ಬೇಕಾಗೈತಿ. ನಾನು ಹೇಳುವ ಕಂಡೀಷನ್ಗೆ ನೀನು ಒಪ್ಪುವುದಾದ್ರ ಹಣ, ಆಸ್ತಿ, ಬೆಳ್ಳಿ, ಬಂಗಾರ ನೀ ಕೇಳಿದಷ್ಟು ಕೊಡ್ತೇನೆ.
ಹಣ ಹೆಚ್ಚಾಗಿ ದಾನ ಕೊಟ್ಟು ಜನ ವಹಿಸ್ಕೊಳ್ಳಾಕ ನೀನೇನು ಆ ಶೂರ ಹಿರಣ್ಯಕಶ್ಯಪನ ಮೊಮ್ಮಗ ಬಲಿ ಚಕ್ರವರ್ತಿನ ಇಲ್ಲ. ಕರ್ಣ ಕರ್ಣ ಕುಂಡಲವನ್ನೇ ದಾನ ನೀಡಿದ ದಾನ ಶೂರ ಕರ್ಣನ.
ಅದಾವುದು ಅಲ್ಲ, ಕೃಷ್ಣವತಾರಿ ಬ್ರಾಹ್ಮಣನಾಗಿ ಮೂರೇ ಮೂರು ಪಾದ ಭೂಮಿ ಕೇಳುವುದೊಂದೇ ನಿನ್ನ ಕೆಲಸ.
ಅದನ್ನು ಪೂರೈಸಿ ಕೊಡುವುದು ಈ ನಮ್ಮ ಗೌಡರ ಕೆಲಸ.
<laughs> ಅದ್ ಕರಾರು ಪತ್ರ ಬಾರ್ದು ಮಂಡಸದ ಈ ಮುತಾಲಿಕನ ಕೆಲಸ.
ಹಾಗಂತ ಸಮರ ಕೈ ಬಿಟ್ಟು ಸ್ನೇಹ ಬೆಳೆಸಲಿಕ್ಕೆ ನಿನ್ನಿಲ್ಲಿಗೆ ಕರೆಸಿದ್ದೇನೆ. ನಾನು ಹೇಳಿದ್ದಕ್ಕೆ ನೀನು ಒಪ್ಪುವುದಾದ್ರ ನೀನು ಕೇಳಿದ್ದು ನಾನು ಕೊಡ್ತೇನೆ.
ನನ್ನ ಸ್ನೇಹಕ್ಕೆ ನೀನು ಬದ್ಧವಾಗಿದ್ದರೆ ನಿನ್ನ ಕಂಡೀಷನ್ಗೆ ನಾವೊಪ್ತನಿ. ಆದ್ರ ನನ್ನ ಕಂಡೀಷನ್ಗೆ ನೀವು ಒಪ್ಪುವುದಾದರೆ ಮಾತ್ರ. ಹಾ, ಅದೇನಂತ ಬೇಗ ಹೇಳಿ.
ಓಕೆ, ನೋಡು ಕ್ರಾಂತಿವೀರ, ನೀನು ಬರೀ ಶಕ್ತಿವಂತನಾಗಿದ್ದರೆ ಸಾಲದು, ನನ್ನಂತೆ ಹಣವಂತನಾಗಿ ಮುಂದೆ ನೀನು ಚಕ್ರಾಧಿಪತಿಯಾಗಿ ಬಾಳಬೇಕೆಂಬ ಆಸೆ ನಿನ್ನಲ್ಲಿದ್ದರೆ ನಾನು ಹೇಳುವ ಮೂರು ಕಂಡೀಷನ್ ಕೇಳು.
ತಮ್ಮ ನೋಡಪ್ಪ, ನಮ್ ಗೌಡ್ರು 3 ಕಂಡೀಷನ್ ಅದಾವ. ಕಂಡೀಷನ್ ನಂಬರ್ 1 ಹೇಳ್ರಿ ಗೌಡ್ರ.
ನನ್ನ ಅಪ್ಪಣೆ ಇಲ್ಲದೆ ನೀನು ಯಾವುದೇ ಸ್ಪರ್ಧೆಯಲ್ಲೂ ಭಾಗವಹಿಸಕೂಡದು.
ಕಂಡೀಷನ್ ನಂಬರ್ 2 ಹೇಳ್ರಿ ಗೌಡ್ರ.
ನಿನ್ನ ಜೀವನ ಪರ್ಯಂತ ನನ್ನ ತಂಗಿಯನ್ನು ನೀನು ಕಣ್ಣೆತ್ತಿಯೂ ಕೂಡ ನೋಡಬಾರ್ದು.
ತಮ್ಮ, ಇನ್ನೂ ಒಂದು ಮುಖ್ಯವಾದ ಕಂಡೀಷನ್ ಐತಿ ಗೌಡ್ರ. ಕಂಡೀಷನ್ ನಂಬರ್ 3 ಹೇಳ್ರಿ ಗೌಡ್ರ.
ನಿನ್ನ ಹೆಸರಿಗೆ 10 ಎಕರೆ ಹೊಲ, ಊರಿನೊಳಗೆ ಒಂದು ಮನೆ ಕೊಟ್ಟು ನಿನ್ನ ಕೈಗೆ 10 ತೊಲಿ ಬಂಗಾರದ ಕಡಗ ಹಾಕುತ್ತೇನೆ. ಆದ್ರೆ ನೀನು ನನ್ನ ಬಲಗೈ ಬಂಟನಾಗಿ ನನ್ನ ಮನೆ ಆಳಾಗಿರಬೇಕು. ಓಕೆ?
ಏ ದೇವೇಗೌಡ,
ಈ ಮೂರು ಕಂಡೀಷನ್ಗೆ ಒಪ್ಪಿದರೆ ಮಾತ್ರ.
ಈ ಮೂರು ಮಾತಿಗೆ ನಾನು ಒಪ್ಪುವುದಾದರೆ ನೀನು ಬರೀ ನನ್ನ ಒಂದೇ ಒಂದು ಕಂಡೀಷನ್ಗೆ ಒಪ್ಪಿಬಿಡು. ನೀ ಹೇಳ್ದಂಗ ನಿಮ್ ಮನ್ಯಾಗ ಹಾಳಾಗಿರ್ತಾನೋ, ನಿಮ್ ಮನ್ಯಾಗ ಹಾಳಾಗಿರ್ತಾನೆ.
ಆಗಲಿ, ಅದೇನಂತ ಬಿಡಿಸಿ ಹೇಳು.
ನೋಡ್ ಸಾವ್ಕಾರ, ನೀ ನನಗ ಹೊಲ, ಮನಿ, ಆಸ್ತಿ, ಬೆಳ್ಳಿ, ಬಂಗಾರ ಏನೂ ಕೊಡ್ಬೇಡ. ಆದ್ರ ನಾನು ನಿಮ್ ಮನ್ಯಾಗ ಹಾಳಾಗಿರ್ತಾನೆ. ಆದ್ರ ನನ್ನ ಕಂಡೀಷನ್ ಕೇಳು. ನೀನ್ ಕೊಡ 10 ಎಕರೆ ಹೊಲ ನಾನು ಕೊಡ್ತಾನಿ. ಈ ಊರಾಗ ಇರಾಕ್ ಒಂದ್ ನೀನು ಕೊಡ್ತಾನಿ. ನೀನ್ ಈ ಊರ್ ದಣಿಯಾಗಿದ್ದಿಂದ ನಿನ್ನ ಕೈಗೆ 10 10 ತೊಲೆ ಬಂಗಾರದ ಖಡ್ಗಾನು ಮಾಡ್ಸಿ ಹಾಕ್ತಾನಿ. ಆದ್ರ ನೀನು ನಮ್ಮ ಮನ್ಯಾಗ ಹಾಳಾಗಿರೋದ್ ಬೇಡ. ಒಂದಿನ ನಮ್ಮ ಹಕ್ಕಿ ಮನೆ ಕಸ ಬಳಿದು ನಮ್ಮ ತಿಪ್ಪಿ ಚಾಲಿ ಬಂದ್ಬಿಡಲೆ ಅಷ್ಟ ಸಾಕು.
ಈ ನಾಡನ್ನು ಆಳುವ ಈ ಸಾಹುಕಾರನಿಗ ನಿನ್ನ ಮನಿ ಸಗಣಿ ಕಸ ಬಳೆ ಅಂತೀಯ? ಎಚ್ಚರದಿಂದ ಮಾತನಾಡು.
ಏ ದೇವೇಗೌಡ, ನೀನು ಈ ಬರೀ ನಾಡನ್ನಾಳೋ ಸಾಹುಕಾರನಾಗಿರ್ಬೋದು, ಆದ್ರ ನಾನು ಈ ನಾಡಿನೊಳಗ ನಿಮ್ಮಂತ ಪುಂಡ ರೌಡಿಗಳನ್ನ ಒದ್ದಾಡು ಕ್ರಾಂತಿ ವೀರದನಲೇ, ಕ್ರಾಂತಿ ವೀರನದನಿ. ಏನು ನೀನು ನನಗ ನಿಮ್ ಮನ್ಯಾಗ ಹಾಳಾಗಿರುವಂತೀಯ? ನೀ ಎಚ್ಚರದಿಂದ ಮಾತಾಡು.
ನನಗೆ ಎಚ್ಚರ ಲೇ ಹುಚ್ಚ! ಎಚ್ಚರ ಎನ್ನುವ ಈ ಮೂರು ಅಕ್ಷರದ ಅರ್ಥ ನಿನಗಿನ್ನೂ ತಿಳಿದಿಲ್ಲ. ಈ ದೇವೇಗೌಡ, ಈ ದೇವೇಗೌಡ ಅಡಿ ಎಟ್ಟರೆ ಬಿರಿಯುವುದು ಈ ಭೂಮಿ, ಕೈ ಎತ್ತಲು ನಡಗುವುದು ಆ ಬಾನು. ನನ್ನ ಕೋಪವೆಂಬ ಈ ಉರಿ ನೇತ್ರದಲ್ಲಿ ನೋಡಿದರೆ ಸುಟ್ಟು ಬೂದಿಯಾಗುವರು ನಿನ್ನಂತ ವೀರರು. ಅಂದ ಮೇಲೆ ಮರ್ಯಾದೆಯಿಂದ ಮರ್ಯಾದೆಯಿಂದ ಶರಣಾಗಿ ಹೋಗು ಇಲ್ಲಿಂದ.
ಮುಯಡಿದಿದ್ದರೆ ನಿನ್ನ ಈ ದೇಹ, ನಿನ್ನ ಈ ದೇಹ ಇಬ್ಬಾಗವಾಗುವುದು ಖಂಡಿತ.
ಬಾಯಿ ಮುಚ್ಚಲೆ ಯಾರೇ ಹುಚ್ಚ, ನಾನು ಸಾಹುಕಾರನೆಂದು ದುರಹಂಕಾರದಿಂದ ಮಾತಾಡಿ ದುರ್ಮರಣಕ್ಕೀಡಾಗಬೇಡಲೇ ನನ್ನ ಕೈಯಾಗ. ನಿನ್ನಂಗ ನಿನ್ನಂಗ ಹಾರಾಡಿ ಆ ಶ್ರೀಹರಿ ಕೈಯಾಗ ಸತ್ತು ಹೋದ ಆ ಶೂರ ಹಿರಣ್ಯ ಕಶ್ಯಪ.
ಆ ಹರಿಯ ಕತೆ ಹೇಳಬೇಡ ನನ್ನ ಮುಂದೆ.
ಆ ಹರಿಯನ್ನು ನೀನು ಮರೆತು ಮಾತನಾಡಿದರೆ ನಿನ್ನ ಸಾವು, ನಿನ್ನ ಸಾವು ನಿನ್ನ ಬೆನ್ನ ಹಿಂದೆ ಕಾದು ನಿಂತಿದೆ, ಎಚ್ಚರ.
ಇವನು ಇವನು ಮರಣವನ್ನೇ ಮೆಟ್ಟಿ ನಿಂತ ಮೃತ್ಯುಂಜಯ.
ಈ ನಿನ್ನ ಅಪಮಾನದ ಮಾತಿನ ಹಿಂದೆ ನಿಂತಿದೆ ನಿನಗೆ ಯಮನ ದಾರಿ.
ಎಂದು ಗೌಡರ ಮಾತನ್ನು ತಿರಸ್ಕರಿಸಿ ನೀ ನಡೆದರೆ ನಿನ್ನ ತಂದೆಯಂತೆ ಸಿಗುವುದು ನಿನಗೊಂದು ಹೊಸ ದಾರಿ.
ಅವರಂತೆ ಸಿಕ್ಕಲ್ಲಿ ಸಾಯಬೇಡೋ ಮುರಾರಿ.
ಗೌಡ್ರ, ನಮ್ ಗುಡಿ ಕೇಳಿದ್ರ ವೈರ್ಗಳ ಕರಿ ಪರಾರಿ. ತಮ್ಮ ಸುಮ್ ಹೂವನ್ನ ಹೂವನ್ನು ತರಾತುರಿ.
ಸಾಕು ಮುಗಿಸಿರಿ ನಿಮ್ಮ ಹೇಡಿತನದ ಮಾತನ್ನು. ನೀವು ಆಡಿದ ಕಿಡಿನುಡಿ ಕೇಳಿ ನನ್ನ ಹೃದಯ ಒಡೆದು ನೀರಾಗಿ ನನ್ನ ಒಡಲಲ್ಲಿ ಶೇಡಿನ ಜ್ವಾಲೆ ಉಕ್ಕಿ ಬರುತ್ತಿದೆ. ಲೇ ಗೌಡ ಜಿತೇಂದ್ರ ಗಜರಾಜ, ಮರೆತು ಹೋದ ನನ್ನ ಹೆತ್ತಪ್ಪನನ್ನು ನೆನಪಿಸಿ ಮತ್ತೆ ಹಚ್ಚಿದಿರಾ ನನ್ನೊಡಲಲ್ಲಿ ಸೇಡಿನ ಬೆಂಕಿಯನ್ನು. ಆ ಬೆಂಕಿಯನ್ನು ಆರಿಸಿಕೊಳ್ಳುವ ಸಲುವಾಗಿಯೇ ಬೆಳೆಸಿದ್ದೇನೆ ಈ ಕೆಚ್ಚೆದೆಯನ್ನು. ಲೇ ದೇವೇಗೌಡ, ನನ್ನ ತಂದೆಯನ್ನು ಕೊಂದವರು ಯಾರೆಂದು ತಿಳಿದುಕೊಂಡು ನಂತರ ಆ ಬಂಡರ ರುಂಡ ಚಂಡಾಡಿ ಅವರ ಪಾಪದ ರಕ್ತವನ್ನು ಈ ಭೂಮಿ ತಾಯಿಗೆ ತೊಯಿಸದಿದ್ದರೆ ನನ್ನ ಹೆಸರು, ನನ್ನ ಹೆಸರು ಕ್ರಾಂತಿವೀರನೇ ಅಲ್ಲ, ನನ್ನ ಹೆಸರು ಕ್ರಾಂತಿವೀರನೇ ಅಲ್ಲ. ಬರುತ್ತೇನ್ರಲೇ, ಬರುತ್ತೇನೆ.
ಗೌಡ್ರ ಗೌಡ್ರ, ಈ ಹುಡುಗ ಭಾರಿ ಸಿಟ್ಟದ್ದಾನ್ರಿ. ಆದ್ರೂ ನಾವು ಈ ಸಿಟ್ಟಿಗೆ ಎಬ್ಸ್ಬಿಡ್ರಿ.
ಅದಕ್ಕೆಲ್ಲ ಹೆದರೋದಿಲ್ಲ ಈ ಗಜರಾಜ.
ಪ್ರಸಂಗ ಪ್ರಸಂಗ ಬಿದ್ರ ಜಿದ್ದು ಹಾಕಿ ಅವನ ಕತೆ ಮುಗಿಸ್ತಾನ ಈ ಜಿತೇಂದ್ರ.
ಆದರೂ ಆತುರಪಟ್ಟು ಅಪಾಯ ಎದುರಿಸುವುದಕ್ಕಿಂತ ಉಪಾಯದಿ ಮಾಡಬೇಕು ಈತನ ಕೆಲಸವನ್ನು.
ಅದು ಹೆಡೆ ಮುರಿದ ಹಾವಂತೀರ, ಇಲ್ಲ ಹೆಡೆ ತುಳಿಸಿಕೊಂಡ ಹಾವಂತೀರ? ಓ ಬನ್ನಿ, ನಾ ಅರಗಾಯವಾದ ಹಾವಿದ್ದೇನೆ.